ಮತ್ತು ಯೂನಿಯನ್ ಎಲ್ಲ MD ಎಲ್ಲ ಕರೆದು ಮೀಟಿಂಗ್ ಮಾಡಿದ್ವಿ. ಆಗ ಎಲ್ರಿಗೂ ಭಾಳ ಮುಖ್ಯಮಂತ್ರಿ ಭಾಳ ಕಟ್ಟುನಿಟ್ಟಾಗಿ ಸೂಚನೆ ಕೊಟ್ಟಿದ್ದರು, ಸ್ವಲ್ಪ ನಿಮ್ಮಲ್ಲೆಲ್ಲ ಅಡ್ಮಿನಿಸ್ಟ್ರೇಷನ್ ಸ್ವಲ್ಪ ಬಿಗಿ ಮಾಡಬೇಕು, ಖರ್ಚು ವೆಚ್ಚ ಕಡಿಮೆ ಮಾಡಬೇಕು ಅಂತೆಲ್ಲ ಅವ್ರಿಗೆಲ್ಲ ಸೂಚನೆ ಕೊಟ್ಟಿದ್ದರು. ಮತ್ತು ದುಬಾರಿ ಎಲ್ಲೆಲ್ಲಿ ದುಬಾರಿ ಇದ್ದಾರೆ, ನಮ್ಮ ಔಟ್ಸೋರ್ಸೆಲ್ಲ ತೊಗೊಂಡಿದ್ದಾರೆ ದುಬಾರಿ, ಇವರೆಲ್ಲ ಸ್ವಲ್ಪ ಕಡಿಮೆ ಮಾಡಿ, ಸ್ವಲ್ಪ ಅಡ್ಮಿನಿಸ್ಟ್ರೇಷನ್ ಬಿಗಿ ಮಾಡಿ ಅಂತೆಲ್ಲ ಸೂಚನೆ ಕೊಟ್ಟಿದ್ವಿ. ಅದಂತ ನನಗೂ ಹೇಳಿದರು, ಎಲ್ಲ ಕಡೆ ಒಂದು ಸಲ ವಿಸಿಟ್ ಮಾಡಪ್ಪ ನೀನು ಅಂತೇಳಿ. ಹಾಗೆ ಅದಕ್ಕೋಸ್ಕರ ನಾನು ಶಿವಮೊಗ್ಗಕ್ಕೆ ಹೋಗಿದ್ದೆ, ಇಂದ ಹಿಂಗೆ ಬರ್ತಾಯಿದ್ದೆ, ಬಂದು ನೋಡ್ಕೊಂಡು ಹೋಗೋಣ ಅಂತ ಹಿಂಗೆ ಬಂದೆ. ಹೇಳಿ.
ಸರ್, ಈಗ ಇದು
ಹಾಂ,
ಮತ್ತೆ ಹಾಲಿನ ರೇಟ್ ಏನಾದ್ರು ಜಾಸ್ತಿ ಇದೆ ಸರ್?
ಇದನ್ನ ಮಾಡ್ತಾರ ಸರ್?
ಏನಿದೆ ಅದರಲ್ಲಿ? What is wrong in it? ಏನು ಅವಕಾಶ ಬಂದಾಗ ಅವ್ರಿಗೂ ಆಗಬೇಕಲ್ಲ, ಆಗಲಿ ಆಗಲಿ ಮಾಡಲಿ, ಯಾರ ಅವಕಾಶ ಇದ್ರೆ ಕೊಡಲಿ, ಹೊಸ ಬೇರೆಯವ್ರಿಗೂ ಅವಕಾಶ ಬೇಕಲ್ಲ, ಮಾಡಲಿ. ಪುನರಚನೆ ಮಾಡೋದ್ರ ಬಗ್ಗೆ ಇನ್ನೂ ಏನು ಗೊತ್ತಿಲ್ಲ, ಮಾಡಿದ್ರೆ ಯಾರ್ಯಾರಿಗೆ ಅವಕಾಶ, ಹೊಸಬ್ರಿಗೂ ಅವಕಾಶ ಸಿಗಬೇಕಲ್ಲ, ಸಿಗಲಿ.
ಕೆಎಂಎಫ್ ಅಲ್ಲಿ ಬೆಂಗಳೂರಲ್ಲೂ ಕೂಡ ಹಾಸನದ ಹಾಲನ್ನು ಮಾರಾಟ ಮಾಡೋಕೆ ಅವಕಾಶ ಕೊಡಬೇಕು ಅಂತ ಹಲವಾರು ಬಾರಿ ಮನವಿ ಮಾಡಿದ್ರು ಕೂಡ ನೀವು ಕೊಡ್ತಿಲ್ಲ ಅನ್ನೋದು ಆರೋಪ.
ಹಾಂ, ಕೇಳಿದ್ದಾರೆ ಈಗ, ಅಲ್ಲ ಕೇಳಿದ್ದಾರೆ. ನನಗೂ ನಮ್ಮ ಇಲ್ಲಿ ನಿಮ್ಮ ಈ ಯೂನಿಯನ್ನವ್ರು ಒತ್ತಡ ಮಾಡ್ತಾ ಇದ್ದಾರೆ, ಕೊಡ್ತೀವಿ, ಒಂದ್ಸಲ ಮಾತಾಡ್ಬೇಕಲ್ಲ. ಎಲೆಕ್ಷನ್ ನಡೀತಾ ಇದೆ ಈಗ, ಅಲ್ಲಿ ಬೊಮ್ಮಲಿಗೆ ಈಗ ಎಲೆಕ್ಷನ್ ನಡೀತಾ ಇದೆ. ಅದಾದಮೇಲೆ ಅವ್ರನ್ನೆಲ್ಲ ಕರೆದು ಒಂದ್ಸಲ ಮಾತಾಡಿ, ಮೈಸೂರು ಎಕ್ಸಸ್ ಇದೆ ಅಲ್ಲೋ, ಇಲ್ಲೂ ಭಾಳ ಎಕ್ಸಸ್ ಇದೆ, ಅದರಿಂದ ಅದನ್ನು ಮಾತಾಡಿ ಸ್ವಲ್ಪ ಅವರು ಒಂದು ಏರಿಯಾ ಕೊಡೋಕ್ಕೆ ಪ್ರಯತ್ನ ಮಾಡೋಣ.
ಈ ಖಾಸಗಿ ಕಂಪ್ನಿಯಿಂದ ಹೊರ ರಾಜ್ಯಗಳಿಂದಲೇ ಬೇಕಾದಷ್ಟು ಲಕ್ಷಾಂತರ ಲೀಟರ್ ಹಾಲು ಬರುತ್ತೆ ಸರ್ ಬೆಂಗಳೂರಿಗೆ. ಅದ್ರ ಬದಲು ಇಲ್ಲಿ ನಮ್ಮ ರಾಜ್ಯದವರಿಗೆ ಅವಕಾಶ ಕೊಟ್ರೆ ಅನುಕೂಲ ಆಗುತ್ತಲ್ಲ.
ನಿಜ ಈಗ ಅದಕ್ಕೆ ಈಗ ಹೊರ ರಾಜ್ಯಗಳಿಂದ ಅಂತಂದರೆ ಈಗ ನಮ್ಮಲ್ಲಿ ಬೇರೆ ಬೇರೆ ಈ ಪ್ರೈವೇಟ್ನವರೆಲ್ಲ ಮಾರಾಟ ಮಾಡ್ತಾಯಿದ್ದಾರೆ. ಏನೋ ನಾವು ಇವ್ರಿಗೆ ಅದನ್ನೇ ಹೇಳೋದು, ನಾವು ಮಾರ್ಕೆಟ್ ಕ್ಯಾಪ್ಚರ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ನಾವೆಲ್ಲ ಇದು ಮಾಡಬೇಕು ಅಂತೇಳಿ ನಾವೆಲ್ಲ ಮಾಡ್ತಾಯಿದ್ದೀವಿ. ನೋಡೋಣ, ಮುಂದಿನ ಎಲೆಕ್ಷನ್ ಮುಗಿದ್ಮೇಲೆ ಇದೊಂದು ಅವ್ರಿಗೆ ಅವಕಾಶ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಲಾಸ್ಟ್ ಟೈಮೇ ನೀವು ಪ್ರೈಸ್ ಹೈಕ್ ಮಾಡಿದ್ರಿ, ಅದರಿಂದ ಒಕ್ಕೂಟಗಳಿಗೆ ತುಂಬಾ ಬರ್ಡನ್ ಆಗ್ತಾ ಇದೆ.
ಇವ್ರದ್ದು ಒತ್ತಡ ಇದೆ,
ಏನು ರೈತರಿಗೆ ಇವತ್ತು ಕೊಡ್ತೀವಿ ಅದು ಹಣ, ಸೊ ಅದು ಒಕ್ಕೂಟಕ್ಕೆ ಬರ್ಡನ್ ಆಗುತ್ತೆ, ಹೆಚ್ಚು ಹೆಚ್ಚು ಜನ ಕೊಡಕ್ಕಾಗಲ್ಲ ಅಂತಕ್ಕಂಥ ಮಾತುಗಳು ಕೇಳುವುದು.
ಬರ್ಡನ್ ಏನಾಗಲ್ವಲ್ಲ, ರೇಟು ಜಾಸ್ತಿ ಮಾಡಿದ್ದೀವಲ್ಲ. ಈಗ 4 ರೂಪಾಯಿ ರೈತರು ಕೊಡಬೇಕು ಅಂತ ಹೇಳಿದ್ದೀವಿ, 4 ರೂಪಾಯಿ ಹಾಲಿನ ರೇಟು ಜಾಸ್ತಿ ಮಾಡಿದ್ದೀವಿ, ಇವ್ರಿಗೆ ಯಾಕೆ ಬರ್ಡನ್ ಆಗುತ್ತೆ?
ಇಲ್ಲಿ ಹಾಲು ಉಳಿಕೆ ಜಾಸ್ತಿ ಆಗುತ್ತೆ.
ಉಳಿಕೆ ಇದೆ, ಅದೇನೇ that's the problem. ಉಳ್ಕೊಂಡಿದ್ದು ಇವ್ರ ಪ್ರಾಬ್ಲಮ್ ಆಗ್ತಾಯಿದೆ. ಇದು ಬೇರೆ ಬೇರೆ ಉತ್ಪನ್ನಗಳನ್ನ ಇವ್ರು ಮಾಡ್ತಾಯಿದ್ದಾರೆ. ಅದಕ್ಕೆ ನಾವೀಗ ಬೇರೆ ಬೇರೆ ಥರ ಈಗ ನಮ್ಮ ಈ KMFನವರು ಅಥವಾ ಬೇರೆ ಬೇರೆ ಯೂನಿಯನ್ಗಳು ಏನು ಉತ್ಪನ್ನ ಮಾಡ್ತಾರೆ, ಅದಕ್ಕೆಲ್ಲ ಈಚೆಗೆ ನಾವು ಎಲ್ಲೆಲ್ಲಿ ಮಾರ್ಕೆಟಿಂಗ್ ಮಾಡಿ ಜಾಸ್ತಿ ಅದನ್ನೇ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ. ಸುಮ್ಮನೆ ಅನಾವಶ್ಯಕವಾಗಿ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಈಗ ಹಾಲು, ಈಗ ನಮ್ಮಲ್ಲಿ ತುಪ್ಪ ಇದೆ, ತುಪ್ಪಕ್ಕೆ ಜಾಸ್ತಿ ಬೇಡಿಕೆ ಇದೆ, ಏನೋ ಇದನ್ನೆಲ್ಲ ಜಾಸ್ತಿ ಮಾಡಿ ಅಂತ ಹೇಳಿ. ಮತ್ತು ಈಗ ಪೌಡ್ರು ಮಾಡ್ತಾ ಇದ್ದಾರೆ, ಪೌಡ್ರು ಈಗ ನಾವೀಗ ಸರ್ಕಾರ ಈಗ ಒಂದು 50 ರೂಪಾಯಿ ಜಾಸ್ತಿನೂ ಮಾಡಿಕೊಟ್ಟಿದ್ದೀವಿ ಈಗ ಅವ್ರಿಗೆ.
ಏನೋ ಎಲ್ಲ ನಡೀತಾ ಇದೆ.
ನಿಮ್ಮ ಪ್ರಕಾರ ರೇಟನ್ನು ಹೆಚ್ಚಿಸಿ
ಅಲ್ಲ
ಕೊಡೋಣ
ಹೆಚ್ಚುವರಿ
ಬ್ಯಾಲೆನ್ಸ್ ಮಾಡೋದಕ್ಕೆ
ಉಳಿದ್ರೆ ಕನ್ವರ್ಷನ್ ಮಾಡಿ ಮಾರ್ಕೆಟ್ ಹಿಡಿಬೇಕು.
ನಿಜ.
ಅಂದಿನಿಂದಲೂ ನಡ್ಕೊ ಬಂದಿರೋ ಪದ್ಧತಿನೇ ಅದು.
ಸರ್, ಬೆಂಗಳೂರಲ್ಲಿ ಇಲ್ಲಿ ಇದು ಮಾರಕ್ಕೆ ಅವಕಾಶನೇ ಇಲ್ವಲ್ಲ ಸರ್?
ಈ ಸರ್ಕಾರ ಬಂದಾಗ ಇಲ್ಲ ಅದು.
ಅಂತ ದೊಡ್ಡ ಸಿಟಿಲಿ ಇಲ್ಲಿ ಹಾಲು ಮಾರಕ್ಕೆ ಅಲ್ಲಿ ಅವಕಾಶನೇ ಕೊಡ್ಲಿಲ್ಲ.
ಅಲ್ಲ, ಹಾಲು ಮಾರಾಟದಿಂದ ಹೆಚ್ಚಿಗೆ ಹೋಗಲ್ಲ, ಕನ್ವರ್ಷನ್ನಲ್ಲೇ ಹೋಗೋದು. ಆ ಮಾರ್ಕೆಟ್ನೇ ಹಿಡಿಬೇಕು. ಬರೀ ಹಾಲು ಮಾರಾಟ ಮಾಡಿ
ಈಗ ಹಾಸನ ಹಾಲು ಒಕ್ಕೂಟಕ್ಕೆ
ಈಗ
ಡೈರಿ ಇದು ಉಳಿಸ್ಕೊತೀವಿ ಅಂದ್ರೆ ಆಗಲ್ಲ.
12 ಲಕ್ಷ ಲೀಟರ್ ಹಾಲು ಬರುತ್ತೆ ಸರ್ ಇಲ್ಲಿಗೆ ಹಾಸನ ಹಾಲು ಒಕ್ಕೂಟಕ್ಕೆ. ವಾಪಸ್ ಸೇಲ್ ಆದ್ರೆ 4ರಿಂದ 5 ಲಕ್ಷ.
ಕನ್ವರ್ಷನ್ ಮಾಡಬೇಕು.
ಇಲ್ಲ ಇಲ್ಲ, ಈಗ ಏನಾಗಿದೆ ಅಂತಂದರೆ, ಈಗ ಬಮೂಲ್ 100% ಹಾಲು ಖರ್ಚಾಗುತ್ತೆ.
ಇನ್ನು ಇನ್ನೂ ಅಷ್ಟು 9 ಲಕ್ಷ ಲೀಟರ್
ಅವ್ರು ಯಾರು ಬಮೂಲ್ನವರು ಅವ್ರೇನು ಬೇರೆ ಬೇರೆ ಉತ್ಪನ್ನಗಳನ್ನೇನು ಮಾಡಲ್ಲ. ಅವ್ರು ಎಷ್ಟು ಹಾಲು ಬರುತ್ತೆ ಅಷ್ಟು ಖರ್ಚು ಮಾಡ್ತಾರೆ ಅವರು. ಈಗ ನಾವು ಬೇರೆ ಬೇರೆ ಕೆಲವು ಒಕ್ಕೂಟರು ಒತ್ತಾಯ ಮಾಡ್ತಾ ಇದ್ದಾರೆ. ಈಗ ಹಾಸನದವ್ರು ಮಾಡ್ತಾ ಕೇಳ್ತಾ ಇದ್ದಾರೆ, ಮೈಸೂರಿನವ್ರು ಕೇಳ್ತಾ ಇದ್ದಾರೆ, ಮೈಸೂರಲ್ಲೂ ಹಾಲು ಉಳಿತಾ ಇದೆ. ಅದಕ್ಕೆಲ್ಲ ನಾವೀಗ ಅದಕ್ಕೆ ಅವ್ರ ಜೊತೆ ಮಾತಾಡಿ ಇವರು ಸ್ವಲ್ಪ ಅವಕಾಶ ಮಾಡಿಕೊಡ್ಬೇಕು ಅಂತ ಯೋಚನೆ ಇದೆ ನಮ್ಮದು. ಏನೋ
ಸರ್, ಈ ಪ್ರೋತ್ಸಾಹಧನ
ಪಶು ರೋಗ ತನಿಖಾ ಪ್ರಯೋಗಾಲಯ ಮಾಡ್ತಿದ್ದೀರಿ ಸರ್, ಇವತ್ತು ನೀವು ಶಂಕುಸ್ಥಾಪನೆ ಮಾಡಿ. ಅದೇನು ಸರ್ ಉದ್ದೇಶ? ಎಷ್ಟು ಜಿಲ್ಲೆಯಲ್ಲಿ ಮಾಡ್ತಿದ್ದೀರಿ? ಇಲ್ಲ ಹಾಸನದ ಅಷ್ಟೇನಾ ಸರ್ ಅದು?
ಅಲ್ಲ, ಈಗ ಅದನ್ನು ಹಾಸನಾಗ ಮಂಜೂರು ಮಾಡಿದ್ವಿ, ಅದನ್ನು ಮಾಡ್ತಾಯಿದ್ದೀವಿ. ಏನೋ ಅದನ್ನು ಮಾಡೋದ್ರಿಂದ ಹೆಚ್ಚು ನಮ್ಮಲ್ಲಿ ರಾಸುಗಳಿಗೆ ಏನಾದ್ರು ಭಾಳ ಭಾಳ ಇದು ಬಂದಾಗೆಲ್ಲ ತೊಂದರೆ ಆದಾಗ ಅದನ್ನು ಅನುಕೂಲಕ್ಕೆ ಅನುಕೂಲ ಆಗುತ್ತೆ ಪ್ರಯೋಗಾಲಯ ಮಾಡೋದ್ರಿಂದ.
ಅದು ಎಷ್ಟು ವರ್ಷಕ್ಕೆ ಮುಗಿಯುತ್ತೆ ಸರ್ ಪ್ರೋಗ್ರಾಮ್? ಅಂದರೆ ಅದು ಇವಾಗ
ಇದು ಆ್ಯಕ್ಚುಲಿ ಕಳೆದ ವರ್ಷನೇ ಮಾಡಬೇಕಾಗಿತ್ತು, ಅದೇನೋ ಮಾಡಲಿಲ್ಲ ಇವರು. ಅದಕ್ಕೆ ಮಾಡಲೇಬೇಕಪ್ಪ ಅಂತ ಒತ್ತಾಯ ಮಾಡಿ ಮಾಡಿಸ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಒಂದು ವರ್ಷದೊಳಗೆ ಮುಗಿಯುತ್ತೆ ಅದು. ಕಟ್ಟಡ ಎಲ್ಲ ಮಾಡಿ ಮುಗಿಸ್ತೀವಿ. 1 ಕೋಟಿ ರೂಪಾಯಿನ ಕಟ್ಟಡ, 1 ಕೋಟಿ ರೂಪಾಯಿನ ಇನ್ಸ್ಟ್ರೂಮೆಂಟ್ಸ್ ಅದಕ್ಕೆ.
ಎಲ್ಲ ಟೆಂಡರ್ ಎಲ್ಲ ಆಗಿದೆ ಸರ್ ಅದು?
ಹ್ಞೂ, ಎಲ್ಲ ಆಗಿದೆ.
ಸರ್, ಈ ಪ್ರೋತ್ಸಾಹಧನ ಹಾಲು ಒಕ್ಕೂಟಗಳಿಗೆ ತುಂಬಾ ತಡವಾಗಿ ಬರ್ತಿದೆ.
ಈಗ ಅಪ್ ಟು ಈಗ ಒಂದು ನಿಮಿಷ, ನಾವು ಹಿಂದೆ ನಮ್ಮ ಸರ್ಕಾರ ಬಂದಾಗ BJPಯವರು 700 ಕೋಟಿ ಬಾಕಿ ಉಳಿಸೋಗಿದ್ರು, ಯಾರು ಹಿಂದಿನ ಸರ್ಕಾರದವರು.
ಬಾಕಿ.
ಅದನ್ನು ತೀರಿಸಿ ಈಗ ನಾವು 700 ಕೋಟಿ ತೀರಿಸಿ ಈ ಮಾರ್ಚ್ ಎಂಡ್ವರೆಗೂ ಕೊಟ್ಟಿದ್ದೀವಿ. ಈಗ ನಾವು ಏಪ್ರಿಲ್ ಮೇದ್ ಮಾತ್ರ ಕೊಡಬೇಕು. ಈಗ ನಾವು ಅಪ್ ಟು ಮಾರ್ಚ್ ಎಂಡ್ವರೆಗೂ ಅವ್ರಿಗೆ ಪೂರ್ಣ ಕೊಟ್ಟಿದ್ದೀವಿ. ಈಗ ಮತ್ತು ಈ ಸಲ ಬಡ್ಜೆಟಲ್ಲಿ ಜಾಸ್ತಿ ಮಾಡಿಸಿದ್ದೀವಿ ಹಣನ. ಮತ್ತು ವೇರಿ ಯಾಕಾಗುತ್ತೆ ಅಂತ ಹೇಳಿದ್ರೆ, ಕೆಲವೀಗ ಅವರು ಈಗ ನೋಡಿ ಒಂದು ಸಂದರ್ಭದಲ್ಲಿ 1 ಕೋಟಿ ದಾಟಿತ್ತು ಹಾಲು ಸಂಗ್ರಹ. ಈಗ 80 ಆವ್ರೇಜ್ 80 ಇದೆ ಈಗ ನಮಗೆ. ಈಗ ಮತ್ತೆ ಈಗ ರೈನಿ ಸೀಸನ್ ಬಂದು ಇನ್ನು 10-15 ಜಾಸ್ತಿ ಆಗುತ್ತೆ. ಇದು ವೇರಿ ಆಗ್ತಾ ಇರುತ್ತೆ. ಈ ವ್ಯತ್ಯಾಸದಿಂದ ಸ್ವಲ್ಪ ತಡ ಆಗ್ತಾ ಇದೆ ನಮಗೆ ಅಷ್ಟೇ. ನಾವು ಈ ಸಲ ಲೆಕ್ಕಾಚಾರ ಹಾಕಿ ಕರೆಕ್ಟಾಗಿ ಆ ಬಡ್ಜೆಟನ್ನ ಜಾಸ್ತಿ ಮಾಡಿಸಿದ್ದೀವಿ. ಅದಕ್ಕೆ ಮುಂದೆ ತೊಂದರೆ ಆಗುತ್ತೆ.
ಪಶು ಆಂಬುಲೆನ್ಸ್ ಸರ್ ಈಗ ಎಲ್ಲೂ ಕೂಡ ಸರಿಯಾಗಿ ಕೆಲಸ ಮಾಡ್ತಿಲ್ಲ.
ಎಲ್ಲ ಕಡೆ ನಮ್ಮ ಜಿಲ್ಲೆಯಲ್ಲಿ ಚೆನ್ನಾಗಿ ಮಾಡ್ತಾ ಇದೆ.
ಬೇಲೂರಿಂದ ಮೊನ್ನೆ ಒಂದು ಕೇಸ್ ಬಂದಿದೆ ಸರ್. ಅಲ್ಲಿ ಪಶು ಆಂಬುಲೆನ್ಸ್ ಅಲ್ಲಿ ಫೋನ್ ಮಾಡಿದ್ರೆ ಒಂದು 2 ಗಂಟೆ ಆದ್ರೂ ರೆಸ್ಪಾನ್ಸ್ ಮಾಡೋದ್ರಲ್ಲಿ.
ಅಲ್ಲ, ಈಗ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ ನಮ್ಮ ಜಿಲ್ಲೆಯಲ್ಲಿ.
ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚುವರಿ ಕೊಟ್ಟರೆ ಇನ್ನೂ ಸಕ್ಸಸ್ ಆಗುತ್ತೆ. ನಮ್ಮ ಜಿಲ್ಲೆಯಲ್ಲಿ ಪಶು ಆಂಬುಲೆನ್ಸ್ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಬೇಡಿಕೆ ಐತೆ.
ಆಮೇಲೆ ಚೆನ್ನಾಗಿ ಮಾಡ್ತಾ ಇದ್ದಾರೆ ಏನೇನಾರು ಮಾಡಿ ಅವರು ಎಲ್ಲರೂ ಕೈ ಬಿಟ್ಟರು.
ಇಲ್ಲ ಆಂಬುಲೆನ್ಸ್
ಅಲ್ಲಲ್ಲ, ನಮ್ಗೆ ಬಂದಿದ್ದ
ಭಾರಿ ಅಲ್ಲ, ಯಾರೋ ಒಂದು ಇರ್ಬೋದು.
ಅಲ್ಲ, ಆಂಬ್ಯುಲೆನ್ಸ್ಗಳು ಅಲ್ಲ, ಅಲ್ಲಿ ಇಲ್ಲಿ ಒಂದು ಸಣ್ಣ ಪುಟ್ಟ ದೂರ ಇರ್ತವೆ, ಇಲ್ಲ ಅಂತ ಹೇಳಲ್ಲ ನಾವು. ಮೇಜರ್ ಬಟ್ ಆ್ಯಕ್ಚುಲಿ ಅದು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಬಂದಮೇಲೆ ಅದನ್ನೆಲ್ಲ ಈಗ ಮಾಡಿದ್ದೀವಿ. ಎಲ್ಲ ತಾಲೂಕು ಒಂದೊಂದು ಆಂಬ್ಯುಲೆನ್ಸ್ ಇದೆ ಈಗ. ಮತ್ತು ಅಲ್ಲಿ ಏನಾಗಿದೆ, ಇವರು ಈಗ ಫೋನ್ ಕಾಲ್ ಬರುತ್ತಲ್ಲ, ನಾವು ಜಾಸ್ತಿ ಮಾಡೋಕ್ಕೆ ಹೇಳಿದ್ದೀವಿ ಅಲ್ಲಿ ಸೆಂಟ್ರಲಲ್ಲಿ, ಬೆಂಗಳೂರು ಸೆಂಟ್ರಲ್ಲೇ ಫೋನ್ ಕಾಲ್ ಜಾಸ್ತಿ ಮಾಡೋಕ್ಕೆ ಹೇಳಿದ್ದೀವಿ. ಮತ್ತು ಬೇರೆ ಏನಾದ್ರು ಇದೆಯಾ?